ಎಲ್ಲ ಗಮನ ಇದೆ. ಹೈಯ ಹೆಚ್ಚಿನ ಕಾಡು ಪ್ರಾಣಿಗಳ ಸಂಘರ್ಷ ಆಗುವುದೇ ನಮ್ಮಲ್ಲಿ. ಆನೆಗಳು, ಚಿರತೆಗಳು ಏನ್ ಬೇಕು ಎಲ್ಲ ಎಲ್ಲ ನಮ್ಮಲ್ಲಿ ಇಲ್ಲದ ವಸ್ತುಗಳೇ ಇಲ್ಲ. ಹೊಡೆಯೋ ನೀವು ಹೊಡೆಯುದಿಲ್ಲ ಅಂತೇಳಿ ಹೊಡೆದ್ರೆ ನಾನು ಮಾರನೇ ದಿವಸ ಕೋರ್ಟಿಗೆ ಹೋಗ್ಬೇಕಲ್ಲ, ಅಲ್ಲಿ ಕೇಸು ಆಗ್ಬೇಕಲ್ಲ ಅಂತೇಳಿ ನಾನು ಅದು ಮಾಡೋದಿಲ್ಲ ಕೆಲಸ. ಪ್ರತಿಯೊಂದು ನನಗೂ ಮತ್ತು ಅದಕ್ಕೆ ವೈಮನಸ್ಸು ಬರುವಂತದ್ದು ಚಿರತೆಗಳಿರ್ಬೋದು, ಆನೆಗಳು, ಇವರು ಹೇಳಿದಾಗ ಮಂಗಗಳು ಕೂಡ ನಮಗೆ ಈಗ ಅದೇ. ಇನ್ನು ನವಿಲುಗಳು ಕೂಡ ನಮ್ಮಲ್ಲಿ ತುಂಬಿ ಹೋಗಿದ್ದಾವೆ. ಅದಕ್ಕೊಂದೆರಡು ಗುಂಡು ಹೊಡೆದು ಓಡಿಸ್ತಾ ಇದ್ರೆ ಆಯ್ತಾ, ತರಕಾರಿಗಳೆಲ್ಲ ಇಲ್ಲಿಂದ ನುಂಗ್ಲಿಕ್ಕೆ ಶುರು ಮಾಡಿದ್ದು ಬೆಂಡೆ ಇದು ಈ ನಿಮ್ಮ ಅಲಸಂದೆಗಳನ್ನು ಕೊನೆಯವರೆಗೆ ಮುಟ್ಟದವರೆಗೆ ಬಿಡುವುದಿಲ್ಲ. ಹಾಗೆ ಪ್ರತಿ ಒಂದಕ್ಕೂ ನಮ್ಗೆ ಇವತ್ತು ಅದು ಹಾಗೆ ಹೆಂಗಸರು ತಗೊಂಡೋದ್ರೆ ಆಗ್ಲಿಕ್ಕಿಲ್ಲ ಅಂತೇಳಿ ನಿಮ್ಗೆಲ್ಲರಿಗೂ ಗೊತ್ತಿದ್ದಾಗ ಎರಡ್ ಸಾವಿರದ ಇಪ್ಪತ್ತನೇ ಇಸವಿಯಲ್ಲಿ ಡಿ ಸಿ ಅವರನ್ನು ಮನ ಇದನ್ನು ಮಾಡಿ ಆರ್ಡರ್ ಮಾಡಿದ್ರು. ಇಲ್ಲಿ ಬಂದೂಕುಗಳು ಯಾರು ಏನು ಯಾರಿಗೆ ಬ್ಯಾಕ್ ಇದೆ ಇದೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತು ಕ್ರಿಮಿ ಎರಡ್ ಸಾವಿರದ ಇಪ್ಪತ್ತಲ್ಲಿ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರನ್ನು ಹೊರತುಪಡಿಸಿ ಬಾಕಿದ್ದವರು ಡೆಪಾಸಿಟ್ ಮಾಡುವ ಅಗತ್ಯ ಇಲ್ಲ ಅಂತೇಳಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇರಳ ಹೈಕೋರ್ಟ್ ಕೂಡ ಒಂದು ಆದೇಶ ಹೊರಡಿಸ್ತದೆ, ಯಾರಿಗೂ ಕೂಡ ಬಂದೂಕನ್ನು ಪರವಾನಗಿ ಹೊಂದಿದ ಬಂದೂಕುಗಳನ್ನು ಡೆಪಾಸಿಟ್ ಮಾಡಬೇಕಾಗಿಲ್ಲ ಅಂತೇಳಿ.
ಅನ್ನೋರೊಬ್ಬರೇ ಇದಕ್ಕೆ ಹೋಗಿ ಕರ್ನಾಟಕ ಹೈಕೋರ್ಟಿಂದ ಕೂಡ ಜಡ್ಜ್ಮೆಂಟ್ ಅನ್ನ ತಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಡಿ ಸಿ ಅವರನ್ನ ಭೇಟಿ ಮಾಡಿದಾಗ ನಾವು ವಿಚಾರವನ್ನೆಲ್ಲವನ್ನು ಅವರಿಗೆ ಮನವರಿಕೆ ಮಾಡಿದ್ದೇವೆ. ಆದರೆ ಕೊನೆಯದಾಗಿ ಏನು ಅಂತ ಕೇಳಿದ್ರೆ, ಅವರು ಅದನ್ನ ಅನ್ವಯಿಸಿ ನಾವು ಹೇಳಿದಂತ ಮಾತನ್ನ ಒಪ್ಪಿಕೊಂಡು ನಮಗೆ ವಿನಾಯಿತಿಯನ್ನ ಕೊಡ್ತಾರೆ ಅನ್ನುವಂತ ಧೈರ್ಯ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಕಳೆದ ಬಾರಿಯದನ್ನ ನಾವು ಅವಲೋಕಿಸಿದಾಗ ಏಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು ನೆನ್ಪಿಟ್ಟುಕೊಳ್ಳಿ, ಏಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಕೃಷಿಕರಿಗೆ ಕೊಟ್ಟಂತಹ ಪರವಾನಿಗೆಯ ಕೋವಿಗಳಿದ್ದಾವೆ. ನಾವು ಅದನ್ನೆಲ್ಲವನ್ನ ಮಾಹಿತಿ ಹತ್ತು ಸಾವಿರದ ಇನ್ನೂರ ಎಪ್ಪತ್ತಾರು ಟೋಟಲ್ ಕೋವಿಗಳಿದ್ದಾವೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಈ ಕೋವಿಗಳಲ್ಲಿ ಬಂಗಾರದ ಅಂಗಡಿಗಳಿಗೆ ವಿನಾಯಿತಿ ಕೊಡ್ತಾರೆ, ಸೆಕ್ಯೂರಿಟಿಗೆ ವಿನಾಯಿತಿ ಕೊಡ್ತಾರೆ, ಆಟಕ್ಕಾಗಿ ನ್ಯಾಷನಲ್ ರೈಫಲ್ಸ್ ಅಸೋಸಿಯೇಷನ್ ಅವರು ಕೋವಿಯನ್ನು ಬಳಸ್ತಾ ಇರುವಂಥದ್ದು ಆಟಕ್ಕೆ, ಅವರಿಗೆ ವಿನಾಯಿತಿಯನ್ನು ಕೊಡ್ತಾರೆ. ಹಾಗಿದ್ರೆ ನಮ್ಮ ರಕ್ಷಣೆಗೆ ಅಥವಾ ನಮ್ಮ ಬೆಳೆ ರಕ್ಷಣೆಗೆ ಇರುವಂತಹ ಕೋವಿಗೆ ಯಾಕೆ ವಿನಾಯಿತಿ ಇಲ್ಲ ಅಂತ ಹೇಳುವ.
ಸಂದರ್ಭದಲ್ಲಿ ಇದಕ್ಕೆ ನಷ್ಟ ಪರಿಹಾರ ಮಾಡಿಕೊಡತಕ್ಕಂಥವ್ರು ಯಾರು? ಇದು ನಾವು ಪ್ರಶ್ನೆ ಕೇಳಬೇಕಲ್ಲ ಅವರ ಹತ್ರ. ಈ ಪ್ರ ಈ ಪ್ರಶ್ನೆಗೆ ಅವರು ಉತ್ತರ ಬರಬೇಕಲ್ಲ ಅಧಿಕಾರಿಗಳಿಂದ. ನಾಳೆ ಆನೆ ಬಂದು ಧ್ವಂಸ ಮಾಡಿತ್ತು ಅಥವಾ ಇನ್ನೇನು ಕೋತಿಗಳು ಬಂದು ಎಲ್ಲ ಬೊಂಡವನ್ನ ತೆಗೆದು ನಮ್ಮ ಕೃಷಿ ಹಾಲ ತೆಂಗಿನ ಕೃಷಿಯನ್ನ ಅಥವಾ ತೆಂಗಿನ ಫಸಲನ್ನ ಹಾಳು ಮಾಡಿತ್ತು ಅನ್ನುವಂಥದ್ದಿದ್ರೆ ಇದನ್ನು ಯಾರು ಕೊಡುವವರು ಅನ್ನುವಂಥ ಮಾತನ್ನು ಅವರಿಗೆ ನಾವು ಹೇಳಿದ್ದೇವೆ. ಆಮೇಲೆ ವಾಪಸ್ ಮತ್ತೆ ಅವರಿಗೆ ಮಾತಾಡೋ ಇಲ್ಲ ಬರಲ್ಲ ಬರಲ್ಲ ಅಂತ ಹೇಳಿದಾಗ ನಾನು ಕೇಳಿದೆ, ಕೇರಳ ಹೈಕೋರ್ಟ್ನ ಜಡ್ಜ್ಮೆಂಟ್ ಅನ್ನ ಅವರೆಲ್ಲರಿಗೂ ನಾನು ಪಾಸ್ ಮಾಡಿದೆ. ಎಲ್ಲ ವಾಟ್ಸಪ್ ಅಲ್ಲಿ ಮಾಡಿ ಎಲ್ಲ ಅಪ್ ಟು ಎಸ್ ಪಿ ತನಕ ನಾನು ಅವರಿಗೆ ಕಳಿಸಿಕೊಡ್ತಕ್ಕಂಥ, ಡಿ ಸಿ ತನಕ ಕಳಿಸಿಕೊಡ್ತಕ್ಕಂಥ ಕೆಲಸಗಳನ್ನ ವಾಟ್ಸಪ್ ಅಲ್ಲಿ ಮಾಡತಕ್ಕಂಥ ಕೆಲಸವನ್ನು ನಾನು ಮಾಡಿದೆ. ಆಗ ಅವರು ಹೇಳತಕ್ಕಂಥದ್ದು ಅದು ಹೈಕೋರ್ಟ್, ಕೇರಳ ಹೈಕೋರ್ಟ್. ನಾನು ಕೇಳಿದೆ, ಕೇರಳ ಹೈಕೋರ್ಟ್ ನಾನೊಬ್ಬ ಲಾಯರ್ ಆಗಿದ್ದೇನೆ, ನಮ್ಮಲ್ಲಿ ಬೇರೆ ಜಡ್ಜ್ಮೆಂಟ್ ವ್ಯತಿರಿಕ್ತವಾಗಿರತಕ್ಕಂಥ ಜಡ್ಜ್ಮೆಂಟ್ ಕರ್ನಾಟಕ ಹೈಕೋರ್ಟ್ನಲ್ಲಿ ಇಲ್ಲದೆ ಹೋದರೆ ನಾವು ಕೇರಳ ಹೈಕೋರ್ಟ್ನ ಜಡ್ಜ್ಮೆಂಟ್ ಅನ್ನು ನಾವು ಪರಿಗಣಿಸಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳಿದಾಗ ಅದೆಲ್ಲ ಬೇರೆ ಕಾನೂನಿಗೆ ಕಾನೂನು ಕಾನೂನಿಗೆ ಹೋಗೋಣ, ಇದು ನಂತರದ ಕತೆ. ಹಾಗಾಗಿ ನಾವು ಯಾವ ಮಾತುಗಳನ್ನು ಹೇಳಿದ್ರು, ನಾವು ರೈತರು ಯಾವ ಸಂಕಷ್ಟಗಳನ್ನು ಹೇಳಿದ್ರು ಕೂಡ ನಮಗೆ ಸ್ಪಂದನ ಮಾಡತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಹತ್ರ ನೋವಿದೆ. ನಮಗೆ ಯಾರ ಸರ್ಕಾರ, ಯಾವ ಸರ್ಕಾರ, ಯಾವ ರಾಜಕಾರಣಿ ಮತ್ತೊಂದು ಮಗದೊಂದು ಮಾತಾಡತಕ್ಕಂಥದಕ್ಕೆ ನಾವು ಹೋಗುವುದಿಲ್ಲ. ನಾವು ಇವತ್ತು ಇಷ್ಟು ಜನ ನಾವು ಸೇರಿದ್ದೇವೆ.
ಎಲ್ಲವರು ಸೇರ್ಲಿಲ್ಲ, ನಿಮಗೆ ಗೊತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋರಾಟ ಮಾಡತಕ್ಕಂಥ ಸಂದರ್ಭದಲ್ಲಿ ಎಲ್ಲವರು ಬಂದಿದ್ದಾರೆ ಇಲ್ಲ, ಕೆಲವರು ಅವ್ರ ಜೊತೆಗೆ ಸೇರಿಕೊಂಡಿದ್ದಾರೆ. ಈಗ ಇಲ್ಲಿ ಕೂಡ ಕೆಲವರು ಅವರ ಜೊತೆಗೆ ಸೇರಿಕೊಳ್ತಾರೆ, ನಾವು ಅದನ್ನು ಹೇಳಲಿಕ್ಕೆ ಆಗುವುದಿಲ್ಲ. ಹಾಗಂತ ಸ್ವಾತಂತ್ರ್ಯ ಹೋರಾಟ ನಿಂತಿದ ನಿಲ್ಲಿಲ್ಲ, ಸ್ವಾತಂತ್ರ್ಯ ಹೋರಾಟ ಆಗಿದೆ. ಹಾಗಂತ ಜಯ ಸಿಕ್ಲಿಲ್ವಾ? ಜಯ ಸಿಕ್ಕಿದೆ. ಹಾಗಾಗಿ ನಾವು ಕೂಡ ಜಯದ ಹಾದಿಯ ಕಡೆಗೆ ಇವತ್ತು ಇದಲ್ಲದಿದ್ರೆ ಕಾನೂನು ರೀತಿಯಲ್ಲಾದರೂ ಹೋಗತಕ್ಕಂಥ ಕೆಲಸಗಳನ್ನ ನಾವು ಮಾಡೋಣ ಅನ್ನುವಂಥ ಅಭಿಪ್ರಾಯವನ್ನ, ನನ್ನ ವೈಯಕ್ತಿಕವಾಗಿರತಕ್ಕಂಥ ಅಭಿಪ್ರಾಯವನ್ನ ತಮ್ಮ ಮುಂದೆ ಹಂಚಿಕೊಂಡಿದ್ದೇವೆ. ನಮ್ಮನ್ನ ಅಧಿಕಾರಿಗಳು ಕರೀತಾರ ನೋಡೋಣ. ನಮ್ಮ ಎಲ್ಲ ಇಲ್ಲಿ ಇರತಕ್ಕಂಥ ರೈತರುಗಳು ಅವರವರ ಅಭಿಪ್ರಾಯಗಳನ್ನ ಹೇಳಿ ಏನು ತೀರ್ಮಾನವನ್ನ ತೆಗೆದುಕೊಳ್ಳಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಾವೆಲ್ಲ ಅಭಿಪ್ರಾಯಗಳನ್ನು.
ನಮಸ್ಕಾರಗಳು. ರೈತ ಇವತ್ತು ದೇಶದ ಬೆನ್ನೆಲುಬು ಅಂತ ಹೇಳಿ ಹೇಳ್ತಾ ಇದ್ದೇವೆ ನಾವು. ಇವತ್ತೆಲ್ಲರೂ ಇಲ್ಲಿ ಹೆಚ್ಚು ಪ್ರಾಯದವರೆಲ್ಲ ಬಿಸಿಲಲ್ಲಿ ನಿಂತು ನಮ್ಮ ಕೂಗನ್ನು ಹೇಳಲಿಕ್ಕೆ ನಾವು ಇಲ್ಲಿ ನಿಂತಿದ್ದೇವೆ. ಅತ್ಯಂತ ಬೇಸರದ ಸಂಗತಿ ಇದು. ಇವತ್ತು ರೈತರನ್ನ ನೆಮ್ಮದಿಯಾಗಿ ಬದುಕಲಿಕ್ಕೆ ಬಿಡ್ತಾ ಇಲ್ಲ ಅಂತೇಳಿ ನನ್ನ ಭಾವನೆ. ಯಾಕೆ ಅಂತ ಹೇಳಿದ್ರೆ, ಈಗಿನ ಸಮಯ ಇವತ್ತು ಕೊಕ್ಕೋಗೆ ಇನ್ನೂರು ರೂಪಾಯಿ ಬೆಲೆ ದಾಟಿದೆ. ಒಂದ್ ಇನ್ನೂರೈದು ಒಂದು ಕೆಜಿ ಕೊಕ್ಕೋ ಆಗ್ಬೇಕಂತಂದ್ರೆ ಏಳರಿಂದ ಎಂಟು ಕೊಕ್ಕೋ ಇದ್ರೆ ಅದು ಹತ್ತು ಕೊಕ್ಕೋ ಅಂತ ಇಟ್ಟುಕೊಳ್ಳಿ, ಒಂದು ಕೆಜಿ ಕೊಕ್ಕೋ ಆಗ್ತದೆ. ಒಮ್ಮೆ ಮಂಗಗಳು ತೋಟಕ್ಕೆ ದಾಳಿ ಮಾಡಿದ್ರೆ ಒಂದು ನಾಲ್ಕು ನಾಲ್ಕು ಕೊಕ್ಕಗಳನ್ನು ಹಾಳು ಮಾಡ್ತವೆ. ಒಂದು ಹಿಂಡಲ್ಲಿ ನೂರು ಮಂಗ ಇದ್ರೆ ಎಷ್ಟು ನಷ್ಟ ಆಯ್ತು. ಆ ನೂರನ್ನು ಹಿಡ್ಕೊಂಡು ಹೋಗ್ತವೆ, ಅರ್ಧ ತಿಂದು ಬಿಸಾಡ್ತವೆ. ಮಂಗ ಕಪಿಚೇಷ್ಟೆ ಅಂತ ಹೇಳಿ ನಮಗೆ ಗೊತ್ತುಂಟು. ಇದನ್ನು ನಾವು ರಕ್ಷಣೆ ಮಾಡ್ಬೇಕಂದ್ರೆ ನಮಗೆ ಕೋವಿ ಅಗತ್ಯವೇ ಇದೆ. ಇನ್ನೂ ಒಂದು ವಿಚಾರ ಹೇಳ್ತೇನೆ ನಾನು. ನಾವು ಏನಾದ್ರೂ ಕೋವಿ ಹಿಡ್ಕೊಂಡು ಹೋದ್ರೆ ಮಂಗಗಳು ಓಡ್ತವೆ ಬಿಟ್ರೆ, ಅದೇ ಕೋವಿಯನ್ನ ನಮ್ಮ ಹೆಂಡತಿಯೋ ಹೆಣ್ಣು ಮಕ್ಕಳು ಹಿಡ್ಕೊಂಡು ಹೋದ್ರೆ ಆ ಮಂಗಗಳು ಓಡುದಿಲ್ಲ, ಅವು ತುಂಬಾ ಕಲ್ತಿದ್ದಾವೆ ಇವತ್ತು. ಒಂದನೇ ಭಾಗ ಇದು ಕೊಕ್ಕದ ಸೀಸನ್. ನಿಮಗೆ ಇವತ್ತಿಂದ ಈಗ ಜೂನ್ ರವರೆಗೆ ಕೊಕ್ಕದ ಸೀಸನ್. ಆಗ ಕೋವಿ ಇಲ್ಲ ಅಂತ ಹೇಳಿದ್ರೆ ಒಬ್ಬ ರೈತನಿಗೆ ಎಷ್ಟು ನಷ್ಟ ಆಗ್ಬೋದು ಅಂತ ಹೇಳೋದನ್ನ ನೀವೇ ಆಲೋಚನೆ ಮಾಡಬೇಕು. ಎರಡನೇ ವಿಚಾರ, ಇವತ್ತು ಸಿಯಾಳ ಕೂಡ, ಇವತ್ತು ಈಗ ಸಿಯಾಳದ ಖರ್ಚು ಇರುವಂತ ಜಾಸ್ತಿ ಎಳೆ ಇದು, ಅದನ್ನ ಅತ್ಯಂತ ಹೆಚ್ಚು ಬಂದು ಕೋತಿಗಳು ಹಾಳು ಮಾಡ್ತಾ ಇದ್ದಾವೆ. ಇದು ಒಂದು ಭಾಗ. ನಮ್ಮ ಭಾಗದಲ್ಲಿ ಆನೆಗಳ ಹಾವಳಿ ನಾವು ನೋಡ್ತಾ ಇದ್ದೇವೆ. ನನ್ನ ತೋಟಕ್ಕೆ ಇನ್ನೇನು ಆನೆ ಎರಡು ಹೆಜ್ಜೆ ಮುಂದೆ ಬಂದಿದ್ರೆ ಮನೆ ಮೇಲೆ ಬರುವಂತ ಪರಿಸ್ಥಿತಿ. ಒಂದು.
ಕಾನೂನು ಬಾಹಿರ ಆಗ್ತದೆ ಅನ್ನುವಂಥದ್ದು ಬಂದಾಗ ನಾವೆಲ್ಲ ಕಾನೂನು ಪಾಲನೆ ಮಾಡುವವರು, ಅದಕ್ಕಾಗಿ ಹೇಳಿದೆ. ಕಾನೂನು ಉಲ್ಲಂಘನೆ ಮಾಡತಕ್ಕಂಥ ಜನ ಆದ್ರೆ ಇಡ್ಬೇಡಿ ಹೋಗಿ ಅಂತ ನಾವು ಹೇಳಬಹುದು, ಅದು ಹೇಳಲಿಕ್ಕೆ ನಾವು ಆಗುವುದಿಲ್ಲ. ಯಾರು ಹೇಳಿದ್ರು ಬ್ರಾಹ್ಮಿನ್ಸ್ ಅಂತ ಬಿಡ್ಲಿಕ್ಕೆ ನೋಡಿ, ಅವರು ಕಾನೂನು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಕಾನೂನನ್ನು ಪಾಲನೆ ಮಾಡಲಿಕ್ಕೆ ಅಂತ ಅವ್ರು ಮಾಡಲೇಬೇಕು. ಅವರು ಅಂತಲ್ಲ, ನಾನು ಕೂಡ ಎಲ್ಲ ಕಾನೂನು ನಾನು ಉಲ್ಲಂಘನೆ ಮಾಡ್ಲಿಕ್ಕೆ ನಾನು ಬರುವುದಿಲ್ಲ. ಹಾಗಾಗಿ ನಾಳೆನ ಮೂವತ್ತ ನಾವೊಂದು ತೀರ್ಮಾನಗಳನ್ನು ಮಾಡೋಣ. ನಾಳೆ ನಾನು ಬರ್ತೇನೆ ನಿಮ್ಮ ಜೊತೆಗೆ, ನಾವೆಲ್ಲ ಬರ್ತೇವೆ. ಎಲ್ಲವರು ಪೊಲೀಸ್ ಸ್ಟೇಷನಿಗೆ ಏಕಕಾಲದಲ್ಲಿ ಹೋಗಿ ನಮ್ಮ ಗನ್ನನ್ನು ನಾವು ಅಲ್ಲಿ ಇಡೋಣ. ನಾವು ದುಡ್ಡು ಯಾರಿಗೂ ಕೊಡ್ಲಿಕ್ಕೆ ಇಲ್ಲ, ಐದು ಪೈಸೆ ನಾವು ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲವರನ್ನ ಡೆಪಾಸಿಟ್ ಸ್ಟೇಷನಲ್ಲೇ ಇಡಬೇಕು. ಒಂದು ವೇಳೆ ಆಗದಿದ್ರೆ ಆಗದಿದ್ರೆ ಅಲ್ಲ, ಮೂವತ್ತೊಂದು, ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್, ಒಂದು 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 ಮೂವತ್ತ ಆಯ್ತು ಆಯ್ತು. ನಾಳೆ ಈಗ.